ರಾಜ್ಯದಲ್ಲಿ ಮಾದಿಗರಂತಕ್ಕಂಥ ಒಂದು ನಾವೊಂದು ದಲಿತ ಪರ ಒಕ್ಕೂಟ ಸಂಘಟನೆಯನ್ನು ಮಾಡಿದ್ದೇವೆ. ಆ ಸಂಘಟನೆಯ ನಮ್ಮ ಮೇಲಿರ್ತಕ್ಕಂತಹ ಎಲ್ಲ ಒಂದು ಗ್ರೂಪ್ಸ್ಗಳು ನಮಗೆ ಆಯಾ ಭಾಗದ ಶಾಸಕರಿಗೆ ತಮ್ಮ ಒಂದು ಮನವಿಯನ್ನು ಸಲ್ಲಿಸ್ರಿ, ಸಲ್ಲಿಸಿಕೆಶಿಂದ ಈ ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ಧ್ವನಿ ಎತ್ತುವಂತಹ ಒಂದು ಕೆಲಸ ಮಾಡಲಿ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತಿನ ದಿನ ನಾವು ಗೋಕಾಕ್ ತಾಲೂಕಿನಲ್ಲಿ ನಮ್ಮ ಶಾಸಕರಾದಂತಹ ಶ್ರೀಯುತ ಸನ್ಮಾನ್ಯ ಬಾಲಚಂದ್ರನ ಜಾರಕಿಹೊಳಿ ಅವರ ಮನೆಗೆ ಭೇಟಿ ನೀಡಿ ಅವರಿಗೆ ಈ ಮನವಿಯನ್ನು ಇವತ್ತಿನ ದಿನ ಸಲ್ಲಿಸಿದ್ದೇವೆ. ಯಾಕಪ್ಪ ಅಂದ್ರೆ ಹೈಕೋರ್ಟಿನ 7ನೆಯ ನ್ಯಾಯಾಧೀಶರಾದಂತಹ ಅವರು ಈ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕಂತೇಳಿ ಆದೇಶವನ್ನು ಹೊರಡಿಸಿದ್ದಾರೆ. ಈಗಾಗಲೇ ಕೂಡ ಎಲ್ಲ ರಾಜ್ಯಗಳಲ್ಲಿ ಕೂಡ ಈ ಹೋರಾಟ ನಡೀತಿದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೂಡ ಈ ಒಂದು ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು. ಯಾಕಂದರೆ ಕಳೆದ ಹೋದ ಬಸವರಾಜ ಬೊಮ್ಮಾಯಿ ಸರ್ಕಾರದಲ್ಲಿ ಈ ಒಳ ಮೀಸಲಾತಿಯ ಬಗ್ಗೆ ಅಲ್ಲಿಯೂ ಕೂಡ ಹೋರಾಟವನ್ನು ನಡೆಸಿದ್ದೇವೆ. ಈಗ ನಾವೇನು ಮಾಡಿದಪ್ಪ ಅಂದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ದೇವೆ. ಈ ಸಿದ್ದರಾಮಯ್ಯ ಈಗಿರುವಂತಹ ಸಿದ್ದರಾಮಯ್ಯನವರ ಸರ್ಕಾರ ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡಿ ನಮಗೆ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು. ಒಂದು ವೇಳೆ ನೀವೇನಾದರೂ ಜಾರಿ ಮಾಡ್ತಿದ್ರೆ ಮುಂದಿನ ದಿನಮಾನಗಳಲ್ಲಿ ನಿಮ್ಗೆ ಎಲ್ಲ ಕಾಂಗ್ರೆಸ್ಸಿಗರಿಗೆ ತಕ್ಕ ಪಾಠವನ್ನು ಕಲಿಸೇ ಕಲಿಸುತ್ತೇವೆ ಅಂತಕ್ಕಂಥ ಈ ನಿಟ್ಟಿನಲ್ಲಿ ಈ ಹೋರಾಟವನ್ನು ನಾವು ಮುಂದುವರಿಸುತ್ತೇವೆ. ಯಾಕಂದ್ರೆ
ಎಲ್ಲ ರಾಜ್ಯಗಳು ಮಾನ್ಯತೆ ಕೊಟ್ಟರು ಕೂಡ ನಮ್ಮದೇ ಆದ ಕರ್ನಾಟಕ ರಾಜ್ಯದವರು ನಮಗೆ ಭಾಳ ಅನ್ಯಾಯ ಮಾಡ್ತಾ ಇದ್ದಾರೆ. ದಯವಿಟ್ಟು ಆ ಒಳ ಮೀಸಲಾತಿಯನ್ನು ಕೂಡಲೇ ಜಾರಿ ತಂದು ನಮಗೆ ನ್ಯಾಯ ಕೊಡಿಸ್ಬೇಕಂತ ಅವರಲ್ಲಿ ಮನವಿ ಮಾಡ್ತಾರೆ.
ಸರ್, 30 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀರಿ, ಅವಾಗ ನಿಮಗೇನೋ ಒಳ ಮೀಸಲಾತಿ ಸಿಕ್ಕಿಲ್ಲ.
ಒಟ್ಟೆ
ಇನ್ನಾರು ಸಿಗ್ತೈತೆ ಅಂತ ನಿಮಗೇನೋ ಭರವಸೆ ಇದೆಯಾ?
ಈಗಾಗಲೇ ಸಿಕ್ಕಿದೆ, ಆದರೆ ಈ ರಾಜ್ಯದಲ್ಲಿ ಸಿಗ್ತಾ ಇಲ್ಲ. ಎಲ್ಲ ರಾಜ್ಯದವರು ನಮಗೆ ಒಳ ಮೀಸಲಾತಿಗೆ ಎಲ್ಲರೂ ನಮ್ಮ ಸದಾಶಿವಾಗಕ್ಕೆ ಎಲ್ಲರೂ ಬೆಂಬಲ ನೀಡಿದ್ದಾರೆ. ಆದರೂ ಕೂಡ ಇವರು ಗೋಕಾಕದಿಂದ ನಾವು ಪ್ರಥಮದಲ್ಲಿ ರಕ್ತದಲ್ಲಿ ಪತ್ರ ಬರೆದು ಕೊಟ್ಟಿರ್ತೇವೆ. ಆದರೂ ಕೂಡ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ನಮ್ಮನ್ನು ಯಾಕೋ ಭಾಳ ಹೀನಾಯವಾಗಿ ಕಾಣ್ತಾ ಇದ್ದಾರೆ. ದಯವಿಟ್ಟು ಅವರು ಎಚ್ಚೆತ್ತುಕೊಳ್ಬೇಕು. ಬೇಗನೆ ಈ ಸದನದಲ್ಲಿ ತಾವು ಜಾರಿ ಮಾಡಬೇಕಂತ ಅವರಲ್ಲಿ ಮನವಿ ಮಾಡ್ಕೊಳ್ತೀವಿ.
ಒಂದು ವೇಳೆ ನಾವು ತಮ್ಮ ಮೀಸಲಾತಿ ಜಾರಿ ಮಾಡಿದ್ರೆ ತಮ್ಮ ಹೋರಾಟ ಯಾವ ಯಾವ ರೀತಿ ಇರುತ್ತೆ?
ನಾವು ಉಗ್ರವಾದ ಹೋರಾಟ ಮಾಡಿ ಸಿದ್ದರಾಮಯ್ಯ ಸರ್ಕಾರವನ್ನು ಕೆಡವಿ ಮತ್ತು ಅವ್ರನ್ನ ಇನ್ನೊಮ್ಮೆ ಈ ಸರ್ಕಾರ ರಚನೆ ಮಾಡಕ್ಕೆ ನಾವು ಯಾವತ್ತೂ ಅವಕಾಶ ಮಾಡಿಕೊಡೋದಿಲ್ಲ ಅಂತೇಳಿ.
ತಮ್ಮ ಹೆಸರು?
ವಿಠಲ್ ಯಮನಪ್ಪ ಸನ್ನಕ್ಕಿ.
ನಾವು ಪ್ರತಿಯೊಂದು ಕ್ಷೇತ್ರದಾಗ, ಪ್ರತಿಯೊಂದು ತಾಲೂಕದಾಗ, ಪ್ರತಿಯೊಂದು ತಾಲೂಕದ ಹಳ್ಳ್ಯಾಗ, ಪ್ರತಿಯೊಂದು ಹಳ್ಳ್ಯಾಗ ಮಾದರದೀವಿ. ಅವ್ರಿಗೆ ಓಟ್ ಹಾಕಿ ಅವ್ರನ್ನ ಆರಿಸಿ ನಾವು ವಿಧಾನಸಭಾ ಕಳಿಸಿರ್ತೀವಿ. ನಮ್ಮ ಪರವಾಗಿ ಅವರ ಸದನದಾಗ ದನಿ ಎತ್ತಲೇ.
ಕರ್ನಾಟಕ ರಾಜ್ಯ ಮಾದಿಗ ಸಂಘಟನೆಗಳ ಒಕ್ಕೂಟ, ಗೋಕಾಕ್ ತಾಲೂಕು. ಇವರು ಏನು ಭಾಳ ದಿನಗಳಿಂದ ಇವರು ಒಂದು ಬೇಡಿಕೆ ಏನಿದೆ, ಮಾದಿಗ ಸಮಾಜ ಉಪಜಾತಿಗಳನ್ನು ಒಳ ಮೀಸಲಾತಿಗೆ ಜಾರಿ ಪಡಿಸ್ಬೇಕಂತ ಒಂದು ಬೇಡಿಕೆಯನ್ನು, ಒಂದು ವಿಷಯನ ಕೂತ್ಕೊಂಡು ಅವರು ಇವತ್ತಿನಂತೆ ಹೋರಾಟವನ್ನು ಅವರು ಮಾಡ್ತಿದ್ದಾರೆ. ಇವತ್ತು ತಂದೆ ಸತೀಶ್ ಜಾರಕಿಹೊಳಿ ಲೋಕೋಪಯೋಗಿ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಅವರು ಈ ಮನವಿ ಪತ್ರವನ್ನು ಕೊಡ್ಲಿಕ್ಕೆ ಬಂದಿದ್ದಾರೆ. ಇವತ್ತು ಅವರು ಬೆಳಗಾವಿ ಚಳಿಗಾಲದ ಅಧಿವೇಶನ ಇರೋ ಕಾರಣಕ್ಕಾಗಿ ಅವರು ನಮಗೆ ಈ ಪತ್ರವನ್ನು ಮುಟ್ಟಿಸಿದ್ದಾರೆ. ಅವರು ಈ ವಿಷಯವನ್ನು ತಂದೆ ಸತೀಶ್ ಜಾರಕಿಹೊಳಿ ಗಮನಕ್ಕೆ ತಂದು ಮುಂದೆ ಅವರು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಸರ್ಕಾರ ಗಮನ ಸೆಳೆಯಲಿಕ್ಕೆ ಅವರು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾರೆ. ಅದರ ಜೊತೆಗೆ ಸದನದಲ್ಲಿ ಈ ವಿಷಯವನ್ನು ಪ್ರಸ್ತಾಪ ಮಾಡಲಿಕ್ಕೆ ಅವರು ಒಂದು ಪ್ರಯತ್ನ ಅವರು ಮಾಡ್ತಾರೆ. ಅದಕ್ಕೆ ಈ ವಿಷಯವನ್ನು ಅವ್ರ ಗಮನಕ್ಕೆ ತರಲಿಕ್ಕೆ ಒಂದು ಪ್ರಯತ್ನ ಮಾಡ್ತೇವೆ. ಅವರು ಮುಂದಿನ ದಿನಗಳಲ್ಲಿ ಈ ವಿಷಯ ಕುರಿತು ಒಂದು ಸಕಾರಾತ್ಮಕವಾಗಿ ಅವರು ಸ್ಪಂದಿಸ್ತಾರಂತ ನಮಗೊಂದು ವಿಶ್ವಾಸ ಇದೆ.
ಇವತ್ತಿನ ದಿನ ನಮ್ಮ ಅರಭಾವಿ ಭಾಗದ ಶಾಸಕರಾದಂತಹ ಶ್ರೀಯುತ ಬಾಲಚಂದ್ರಣ್ಣ ಜಾರಕಿಹೊಳಿ ವಿಷಯ ಏನಪ್ಪಾ ಅಂತಂದ್ರೆ, ಸುಪ್ರೀಂ ಕೋರ್ಟ್ ಅಧೀನದಂತೆ ಮಾದಿಗ ಸಮುದಾಯ ಸಂಬಂಧಿಸಿದ ಉಪಜಾತಿಗಳಿಗೆ ಒಳ ಮೀಸಲಾತಿ ಜಾರಿ ಬೆಳಗಾವಿ ಅಧಿವೇಶನದಲ್ಲಿ ಧ್ವನಿ ಎತ್ತುವ ಕುರಿತು ಮಾನ್ಯರೇ, ಮೇಲ್ಕಂಡಂತ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಗೋಕಾಕ್ ತಾಲೂಕಾ ಮಾದಿಗ ಉಪಜಾತಿ ಸಂಘಟನೆಗಳ ಒಕ್ಕೂಟ ತಾಲೂಕಾ ಘಟಕದಿಂದ ತಮ್ಮಲ್ಲಿ ಬರೆದುಕೊಡುವ ವಿನಂತಿ ಏನೆಂದರೆ, ಒಳ ಮೀಸಲಾತಿ 30 ವರ್ಷಗಳಿಂದ ಯಾವುದೇ ಸರ್ಕಾರ ಇದ್ದರೂ ಕೂಡ ಹಲವು ಮುಖಂಡರು, ಮಾದಿಗ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ನ್ಯಾಯವಾದಿ ಸಂಘಟನೆಗಳು ರಾಜ್ಯಾದ್ಯಂತ ಹಲವಾರು ಹೋರಾಟಗಳು ಮಾಡಿಕೊಂಡು ಬಂದಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲ. ಹಾಗೂ ಆಗಸ್ಟ್ 1ರಂದು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಆಯಾ ರಾಜ್ಯಗಳಲ್ಲಿ ಆದೇಶ ನೀಡಿದ ಮಾದಿಗ ಸಮುದಾಯ ಸಂಬಂಧಿಸಿದ ಉಪಜಾತಿಗಳ ಒಳ ಮೀಸಲಾತಿ ಜಾರಿ ಮಾಡಲು ನಿರ್ದೇಶನ ನೀಡಿದ್ದು, ಒಳ ಮೀಸಲಾತಿ ಆದೇಶವನ್ನು ಇಲ್ಲಿಯವರೆಗೂ ನೀಡಿರುವುದಿಲ್ಲ. ಸದಾಶಿವ ಆಯೋಗ ರಚನೆ ಬಂದಿದ್ದು ರಾಜ್ಯ ಸರ್ಕಾರ ಏಕೆ ಸದಸ್ಯತ್ವ ಇಲ್ಲಿಯವರೆಗೆ ನೀಡಿರುವುದಿಲ್ಲ? ಸದಾಶಿವ ಆಯೋಗ ರಚನೆ ಬಂದಿದ್ದು ರಾಜ್ಯ ಸರ್ಕಾರ ಏಕೆ ಸದಸ್ಯತ್ವ ಆಯೋಗ ರಚಿಸಿ ಸುಮ್ಮನೆ ಕಾಲಹರಣ ಮಾಡುತ್ತಿದ್ದು, ಮಾನ್ಯ ಮುಖ್ಯಮಂತ್ರಿಗಳಾದ ಒಳ ಮೀಸಲಾತಿ ಆದೇಶವನ್ನು ಯಾವುದೇ ಸರ್ಕಾರ ನೇಮಕಾತಿ ಮಾಡಬಾರದೆಂದು ಆದೇಶ ಮಾಡಿದ್ದರೂ ಕೂಡ ಯಾವುದೇ ಪ್ರಯೋಜನವಾಗಿರುವುದಿಲ್ಲ. ಶೋಷಿತ, ಅತಿ ಶೋಷಿತವಾದ ಮಾದಿಗ ಸಮಾಜ ಹಾಗೂ ಉಪಜಾತಿ ಶೈಕ್ಷಣಿಕ ಸಮಾಜವಾಗಿ ಆರ್ಥಿಕವಾಗಿ ಹಿಂದುಳಿದಿರುತ್ತದೆ. ಹರಿಯಾಣ ಸರ್ಕಾರ ಸುಪ್ರೀಂ ಕೋರ್ಟ್ ಆದೇಶ ಬಂದು ಒಂದೇ ವಾರದಲ್ಲಿ ಮೊದಲನೇ ಕ್ಯಾಬಿನೆಟ್ನಲ್ಲಿ ಮೀಟಿಂಗ್ ಅನ್ನು ಒಳ ಮೀಸಲಾತಿ ಜಾರಿ ತಂದರು. ಆದರೆ ಕರ್ನಾಟಕ ಸರ್ಕಾರವು ಆದೇಶ ಬಂದು 4 ತಿಂಗಳಾದರೂ ಇನ್ನೂ ಒಳ ಮೀಸಲಾತಿ ಜಾರಿ ತರುವಲ್ಲಿ ನಿರ್ಲಕ್ಷಿಸುತ್ತದೆ. ಆದ್ದರಿಂದ ಎಲ್ಲ ಮಾದಿಗ ದಲಿತ ಪರ ಸಂಘಟನೆಗಳು ಒಕ್ಕೂಟದಿಂದ ಸೇರಿಕೊಂಡು ದಿನಾಂಕ 16/12/24ರಂದು ಬೆಳಗಾವಿಯಲ್ಲಿ ಹಕ್ಕೊತ್ತಾಯ ಚಳವಳಿ ಹಮ್ಮಿಕೊಂಡಿದ್ದು ಇರುತ್ತದೆ. ಆದ್ದರಿಂದ ಮಾನ್ಯ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದ ಕುರಿತು ಸದನದಲ್ಲಿ ಚರ್ಚಿಸಬೇಕೆಂದು ತಮ್ಮಲ್ಲಿ ಈ ಮೂಲಕ ವಿನಂತಿಪೂರ್ವಕವಾಗಿ ಕೇಳಿಕೊಳ್ಳುತ್ತೇವೆ. ಯಾಕಂದರೆ ಸುಪ್ರೀಂ ಕೋರ್ಟ್ ಆದೇಶವನ್ನು ಬಹಳ ದಿನ ನೀಡಿದೆ. ಬಹಳಷ್ಟು ಹೋರಾಟಗಾರರು 10 ಹಲವಾರು ರಾಜ್ಯಗಳಲ್ಲಿ ಕೂಡ ಈ ಹೋರಾಟ ನಡೆದಿದೆ.
ನಮ್ಮ ಹೋರಾಟಗಾರರು ತಮ್ಮ ಜೀವನವನ್ನು, ತಮ್ಮ ಕುಟುಂಬವನ್ನು ಕೂಡ ತ್ಯಾಗ ಮಾಡಿ ಬಹಳಷ್ಟು ಹೋರಾಟಗಾರರು ಇದರಲ್ಲಿ ಬಲಿದಾನರಾಗಿದ್ದಾರೆ. ಆದ ಕಾರಣ ನಮ್ಮ ಮಾನ್ಯ ಜಾರಕಿಹೊಳಿ ಮನೆತನದ ಕುಟುಂಬದ ಎಲ್ಲ ಸದಸ್ಯರು, ಯಾಕಂದ್ರೆ ಸಾಹುಕಾರಪ್ಪ ಅಂತಂದ್ರೆ ನಮ್ಮ ಕರ್ನಾಟಕ ರಾಜ್ಯದಾಗ ಅದೊಂದು ಪವರ್ ಬ್ರ್ಯಾಂಡ್ ಆಗೈತಿ. ಇವು ನಮ್ಮ ಸಾಹುಕಾರಗಳ ಈ ಮಾದಿಗರ ಒಳ ಮೀಸಲಾತಿಗಾಗಿ ಧ್ವನಿ ಎತ್ತಿದ್ರೆ 100ಕ್ಕೆ 100% ಈ ಕೆಲಸ ಅತ್ಯಂತ ಸರಳವಾಗಿ ಯಶಸ್ವಿ ಆಗ್ತೈತೆ ಅಂತಕ್ಕಂಥ ವಿಶ್ವಾಸವನ್ನು ಇಟ್ಟುಕೊಂಡು ಇವತ್ತಿನ ದಿನ ಏನು ನಮ್ಮ ಮಾದಿಗರು ವಿಶ್ವಾಸ ಇಟ್ಕೊಂಡು ಸಾಹುಕಾರಗಳ ಮನೆಗೆ ಭೇಟಿಯನ್ನು ಕೊಟ್ಟು ಈ ಮನವಿಯನ್ನು ಕೊಟ್ಟಿರ್ತಾರೆ. ನಮ್ಮ ಸಾಹುಕಾರಗಳು ಈ ಚಳಿಗಾಲದ ಬೆಳಗಾವಿ ಅಧಿವೇಶನದಲ್ಲಿ ಧ್ವನಿ ಎತ್ತಿ ನಮಗೆ ನ್ಯಾಯವನ್ನು ಕೊಡಿಸುವುದರಲ್ಲಿ ಮುಂದಿನ ಪಾತ್ರ ವಹಿಸಬೇಕಂತ ಹೇಳಿ ಈ ಮೂಲಕ ಅವರಲ್ಲಿ ಗೌರವಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತೇನೆ.
ಮುಂದೆ ಬಾ.